ಮಂಡ್ಯದಲ್ಲಿ ಸುಮಲತಾ ಪರ ಪ್ರಚಾರವನ್ನ ಮಾಡುತ್ತಿದ್ದ ಚಾಲೆಂಜಿಂಗ್ ಸ್ಟಾರ್ darshan ಈಗ ಕಳೆದ ಮೂರ್ನಾಲ್ಕು ದಿನದಿಂದ ಮಂಡ್ಯಕ್ಕೆ ತೆರಳಿಲ್ಲ. ಯುಗಾದಿ ಹಬ್ಬ ಮತ್ತು ಶೂಟಿಂಗ್ ಕಾರಣದಿಂದ ಮಂಡ್ಯ ಪ್ರಚಾರಕ್ಕೆ ವಿಶ್ರಾಂತಿ ನೀಡಿದ್ದರು. ಐದು ದಿನಗಳ ರಜೆಯ ಬಳಿಕ ಮತ್ತೆ ಡಿ ಬಾಸ್ ಮಂಡ್ಯದಲ್ಲಿ ಅಬ್ಬರಿಸಲಿದ್ದಾರೆ. ಈ ಮಧ್ಯೆ ನಟ darshan ತೂಗುದೀಪ ಬೆಂಗಳೂರಿನಲ್ಲೂ ಚುನಾವಣಾ ಪ್ರಚಾರವನ್ನ ಮಾಡುವ ಮೂಲಕ ಅಚ್ಚರಿಯನ್ನ ನೀಡಿದ್ದಾರೆ. ಸುಮಲತಾ ಪರ ಬೆಂಗಳೂರಲ್ಲಿ ಪ್ರಚಾರ ಹೇಗೆ ಸಾಧ್ಯ ಎಂದು ಲೆಕ್ಕ ಹಾಕಬೇಡಿ, ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ darshan ಪ್ರಚಾರ ಮಾಡುತ್ತಿರುವುದು ಸುಮಲತಾ ಪರವಲ್ಲ. ಮಂಡ್ಯದಲ್ಲಿ ಸುಮಲತಾ ಪರ ಪ್ರಚಾರವನ್ನ ಮಾಡುತ್ತಿರುವುದಕ್ಕೆ darshan ವಿರುದ್ಧ ಕೆಲವು ಟೀಕೆಗಳು ಕೇಳಿಬಂದಿವೆ. ಆದ್ರೀಗ ಬೆಂಗಳೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ್ದಾರೆ. ಇದು ಸಹಜವಾಗಿಯೇ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ darshan ಬೆಂಗಳೂರಿನಲ್ಲಿ ಪ್ರಚಾರ ಮಾಡಿದ್ದು ಯಾರ ಪರವಾಗಿ ಅನ್ನೋದನ್ನ ನಾವು ಹೇಳ್ತೀವಿ. ಮಂಡ್ಯದಲ್ಲಿ ಸುಮಲತಾ ಪರವಾಗಿ ಅಬ್ಬರದ ಪ್ರಚಾರವನ್ನ ಮಾಡುತ್ತಿರುವ ನಟ darshan ಬೆಂಗಳೂರಿನ ಲೋಕಸಭಾ ಅಖಾಡಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ. ಬೆಂಗಳೂರು ಕೇಂದ್ರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ pc mohan ಪರವಾಗಿ darshan ಪ್ರಚಾರವನ್ನ ಮಾಡ್ತಿದ್ದಾರೆ. darshan ಪ್ರಚಾರ ಮಾಡುತ್ತಿರುವ ಬೆಂಗಳೂರು ಕೇಂದ್ರ ಲೋಕಸಭೆ ಕ್ಷೇತ್ರದಲ್ಲಿ ಬಹುಭಾಷಾ ನಟ ಪ್ರಕಾಶ್ ರೈ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದಾರೆ. ಬಿಜೆಪಿಯಿಂದ pc mohan, congress ನಿಂದ ರಿಜ್ವಾನ್ ಅರ್ಷಾದ್ ಸ್ಪರ್ಧಿಸಿದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಬಹುಭಾಷಾ ನಟ ಪ್ರಕಾಶ್ ರೈ ಕಣದಲ್ಲಿ ಇದ್ದಾರೆ. ಸಹಜವಾಗಿ ಇದು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಪ್ರಕಾಶ್ ರೈ ಜೊತೆ darshan ಅವರು ಒಳ್ಳೆಯ ಬಾಂಧವ್ಯ ಹೊಂದಿದ್ದಾರೆ. ಹಾಗಿದ್ದರೂ ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಡಿ ಬಾಸ್ ನಿಂತಿದ್ದೇಕೆ ಎಂಬ ಪ್ರಶ್ನೆಗಳು ಇದೀಗ ಎಲ್ಲರನ್ನೂ ಕಾಡುತ್ತಿದೆ. ಈ ಹಿಂದೆ ಸ್ವತಃ darshan ಅವರೇ ಹಲವು ಸಹ ಹೇಳಿರುವಂತೆ, ನಾನು ಯಾವುದೇ ಪಕ್ಷದ ಪರ ಪ್ರಚಾರವನ್ನ ಮಾಡುವುದಿಲ್ಲ, ನಮಗೆ ಬೇಕಾದ ಸ್ನೇಹಿತರ ಪರವಾಗಿ ಮಾತ್ರ ಪ್ರಚಾರವನ್ನ ಮಾಡುತ್ತೇನೆ ಎಂದು ಹೇಳಿದ್ರು. ಅದರಂತೆ ಸಿದ್ದರಾಮಯ್ಯ, ಸಂದೇಶ್ ನಾಗರಾಜ್, ಅಂಬರೀಶ್ ಹೀಗೆ ಕೆಲವರ ಪರ darshan ಪ್ರಚಾರ ಮಾಡ್ತಿದ್ರು. ಮೋಹನ್ ಅವರ ಜೊತೆ darshan ಸ್ನೇಹ ಚೆನ್ನಾಗಿದ್ದು ಇದೇ ಕಾರಣಕ್ಕಾಗಿ darshan ಬೆಂಗಳೂರಿನಲ್ಲೂ ಪ್ರಚಾರವನ್ನ ಮಾಡ್ತಿದ್ದಾರೆ.